ಇನ್ನು ಡಾಕ್ಟರ್ BR Ambedkar ನಿಗಮದಲ್ಲಾದಂತಹ ಭಾರೀ ಹಗರಣವನ್ನ ಬಯಲಿಗೆಳಿತು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ. ಈಗ ಆ ವರದಿಯ BIG Impact ಆಗಿದೆ. ವರದಿ ಪ್ರಸಾರವಾದ ಬೆನ್ನಲ್ಲೇ ambedkar ನಿಗಮದ ಜಿಲ್ಲಾ ವ್ಯವಸ್ಥಾಪಕಿಯನ್ನ ಅಮಾನತು ಮಾಡಲಾಗಿದೆ. ಕವರ್ ಸ್ಟೋರಿಯಲ್ಲಿ ಈ ನಿಗಮದ ಅಧ್ವಾನದ ವಿಸ್ತೃತ ವರದಿ ಪ್ರಸಾರ ಆಗಿತ್ತು. ವಿಜಯಪುರದಲ್ಲಿ ನಿಗಮದ ಭೂ ಒಡೆತನ ಯೋಜನೆಯಲ್ಲಿ ಹಗರಣ ಆಗಿತ್ತು. ರಹಸ್ಯ ಕಾರ್ಯಾಚರಣೆ ನಡೆಸಿ ಆ ಅಕ್ರಮವನ್ನ ಕವರ್ ಸ್ಟೋರಿ ತಂಡ ಬಯಲಿಗೆಳೆದಿತ್ತು. ಕವರ್ ಸ್ಟೋರಿಯಲ್ಲಿ ಆ ವರದಿ ಪ್ರಸಾರವಾದ ಬೆನ್ನಲ್ಲೇ ಆರೋಪಿಗಳ ಮೇಲೆ ಕ್ರಮ ಆಗಿದೆ. ಡಾಕ್ಟರ್ ambedkar ನಿಗಮದ ಜಿಲ್ಲಾ ವ್ಯವಸ್ಥಾಪಕಿ ರೇಣುಕಾ ಸಾತರ್ಲೆ ಅವರನ್ನ ಅಮಾನತು ಮಾಡಲಾಗಿದೆ. ಹಣ ದುರುಪಯೋಗ, ಕರ್ತವ್ಯ ಲೋಪದ ಹಿನ್ನೆಲೆ ಅಧಿಕಾರಿಯನ್ನ ಅಮಾನತುಗೊಳಿಸಿ ಆದೇಶ ನೀಡಲಾಗಿದೆ. 6 ತಿಂಗಳವರೆಗೂ ಕೂಡ ಅಮಾನತು. ಡಾಕ್ಟರ್ ambedkar ನಿಗಮದ ಜಿಲ್ಲಾ ವ್ಯವಸ್ಥಾಪಕಿ ರೇಣುಕಾ ಸಾತರ್ಲೆ ಅವರನ್ನ 6 ತಿಂಗಳವರೆಗೂ ಕೂಡ ಅಮಾನತು ಮಾಡಿದ್ದು, ಪ್ರತಿದಿನ ನಿಗಮದ ಕಚೇರಿಯಲ್ಲಿ ಸಹಿ ಹಾಕೋದು ಕಡ್ಡಾಯ ಅಂತ ಆದೇಶ ಹೊರಡಿಸಿದೆ. ambedkar ನಿಗಮದ ಎಂಡಿ ಪ್ರವೀಣ್ ಬಾಗೇವಾಡಿ ಆದೇಶ ಕೊಟ್ಟಿದ್ದು, ಬಾಗಲಕೋಟೆ ವ್ಯವಸ್ಥಾಪಕ ರಮೇಶ್ ಚೌಹಾಣ್ಗೆ ಪ್ರಭಾರಿ ಜವಾಬ್ದಾರಿಯನ್ನ ಕೊಡಲಾಗಿದೆ. ರಾಜ್ಯದ ಹಲವೆಡೆ ಹೀಗೇನೆ ಅವ್ಯವಹಾರ ನಡೆದಿರುವಂತಹ ಆರೋಪ ಕೇಳಿಬರ್ತಾ ಇದೆ. ದಾಖಲೆಯನ್ನ ಬಿಡದೆ ಹಗರಣ ಮುಚ್ಚಿ ಹಾಕೋ ಯತ್ನ ಆಗಿದೆ ಅಂತ ನಿಗಮದ ಹಲವರ ಮುಖವಾಡವನ್ನ ಕವರ್ ಸ್ಟೋರಿ ಕಾರ್ಯಾಚರಣೆ ಬಯಲಿಗೆಳಿತು. ಅದರ BIG Impact ಇದು. ನಿಗಮದ ಜಿಲ್ಲಾ ವ್ಯವಸ್ಥಾಪಕಿಯನ್ನ ಅಮಾನತು ಮಾಡಿರೋದು. ವಿಜಯಪುರದಲ್ಲಿ ನಿಗಮದ ಭೂ ಒಡೆತನ ಯೋಜನೆಯಲ್ಲಿ ಹಗರಣ ಆಗಿತ್ತು. ರಹಸ್ಯ ಕಾರ್ಯಾಚರಣೆ ನಡೆಸುತ್ತೆ ಕವರ್ ಸ್ಟೋರಿ ತಂಡ. ಆಗ ಅಕ್ರಮ ಬಯಲಿಗೆ ಬರುತ್ತೆ. ನಮ್ಮ ವರದಿಯ ಬೆನ್ನಲ್ಲೇ ಈಗ ಕ್ರಮ ಆಗಿದೆ. ಹಣ ದುರುಪಯೋಗ, ಕರ್ತವ್ಯ ಲೋಪದ ಹಿನ್ನೆಲೆ ಡಾಕ್ಟರ್ ambedkar ನಿಗಮದ ಜಿಲ್ಲಾ ವ್ಯವಸ್ಥಾಪಕಿಯನ್ನ ಅಮಾನತುಗೊಳಿಸಲಾಗಿದೆ. ರೇಣುಕಾ ಸಾತರ್ಲೆ 6 ತಿಂಗಳವರೆಗೂ ಕೂಡ ಅಮಾನತುಗೊಂಡಿದ್ದು, ambedkar ನಿಗಮದ ಎಂಡಿ ಪ್ರವೀಣ್ ಬಾಗೇವಾಡಿ ಆದೇಶ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲ, ಕೇವಲ ವಿಜಯಪುರದಲ್ಲಷ್ಟೇ ಅಲ್ಲ, ರಾಜ್ಯದ ಹಲವೆಡೆ ಹೀಗೆ ಅವ್ಯವಹಾರ ನಡೆದಿದೆಯಾ ಎನ್ನುವ ಆರೋಪ ಕೇಳಿಬರ್ತಾ ಇದೆ. ನಿಗಮದ ಹಲವರ ಮುಖವಾಡವನ್ನ ಕವರ್ ಸ್ಟೋರಿ ತಂಡ ಬಯಲಿಗೆಳಿತು. 2017ರ ಭೂ ಒಡೆತನ ಯೋಜನೆಯಲ್ಲಿ ನಕಲಿ ಭೂಮಾಲೀಕರನ್ನ ಸೃಷ್ಟಿ ಮಾಡಿ, ನಕಲಿ ಫಲಾನುಭವಿಗಳನ್ನ ಸೃಷ್ಟಿಸಿ ಅಕ್ರಮ ಎಸಗಲಾಗಿದೆ ಎನ್ನುವಂತಹ ಆರೋಪ. ವ್ಯವಸ್ಥಾಪಕಿಯನ್ನು ಅಮಾನತುಗೊಳಿಸಲಾಗಿದೆ. ರೇಣುಕಾ ಸಾತರ್ಲೆ ಅಮಾನತಾಗಿದ್ದಾರೆ. ಇದು ಕವರ್ ಸ್ಟೋರಿಯ BIG Impact. ಇಂಡಿ ತಾಲೂಕಿನ ಗುಂದವಾನದ ಮಲ್ಲಿಕಾರ್ಜುನ ಬಗಲಿ ಹೆಸರಲ್ಲಿ ದಾಖಲೆಯನ್ನು ಸೃಷ್ಟಿಸಲಾಗಿತ್ತು. ನಕಲಿ ಭೂ ಒಡೆಯನ ಅಕೌಂಟ್ಗೆ ಹಣ ವರ್ಗಾವಣೆಯಾಗಿತ್ತು. 75,90,000 ಹಣ.
11.5 ಎಕರೆ ಭೂಮಿಯನ್ನ ಖರೀದಿಸಿದಾಗ ನಕಲಿ ದಾಖಲೆ ಸೃಷ್ಟಿ ಮಾಡ್ತಾರೆ. 11 ಜನ ನಕಲಿ ಫಲಾನುಭವಿಗಳನ್ನು ಸೃಷ್ಟಿಸಿ ಅವರಿಗೆ ಜಮೀನನ್ನ ಹಂಚಿಕೆ ಮಾಡ್ತಾರೆ. 75 ಲಕ್ಷ ರೂಪಾಯಿ ನಕಲಿ ಭೂಮಾಲೀಕನ ಅಕೌಂಟ್ಗೆ ಬಿಡುಗಡೆಯಾಗುತ್ತೆ. ಭೂ ಒಡೆಯನ ಯೋಜನೆಯ ಹಣ ಅದು. ಜಿಲ್ಲಾ ಕಾರ್ಯದರ್ಶಿ ಹಣ ದುರುಪಯೋಗ ಪಡಿಸಿಕೊಂಡಿರುವಂತಹ ಆರೋಪದಡಿ, ಅದರಲ್ಲೂ ವ್ಯವಸ್ಥಾಪಕಿಯ ರೇಣುಕಾ ಅವರ ಸಮ್ಮುಖದಲ್ಲೇ ಎಲ್ಲ ಅಕ್ರಮ ನಡೆದಿದೆ ಎನ್ನುವಂಥದ್ದು ಆರೋಪ. ನಮ್ಮ ರಹಸ್ಯ ಕಾರ್ಯಾಚರಣೆಯಲ್ಲಿ ಹಲವರು ಮುಖವಾಡ ಬಯಲಾಯಿತು. ನಿಗಮದ ವ್ಯವಸ್ಥೆ ಹೇಗಿದೆ ಅನ್ನೋದು ಬಯಲಿಗೆ ಬಂತು. ಅದರ ಬೆನ್ನಲ್ಲೇ ಈಗ BIG Impact. ಜಿಲ್ಲಾ ವ್ಯವಸ್ಥಾಪಕಿಯನ್ನ ಅಮಾನತುಗೊಳಿಸಲಾಗಿದೆ. ಇಲ್ಲಷ್ಟೇ ಅಲ್ಲ, ರಾಜ್ಯದ ಹಲವೆಡೆ ಅಕ್ರಮ ನಡೆದಿದೆ ಎನ್ನುವ ಆರೋಪ ಕೂಡ ಕೇಳಿಬರ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಷಡಕ್ಷರಿ, ಈಗ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಕವರ್ ಸ್ಟೋರಿ ವರದಿಯ BIG Impact ಆಗಿರುವಂತದ್ದು ಡಾಕ್ಟರ್ BR Ambedkar ನಿಗಮದ ಭಾರಿ ಹಗರಣವನ್ನೇನು ತಂಡ ಬಯಲಿಗೆಳಿತು, ಈಗ ಅದರ ಫಲ ಸಿಗ್ತಾ ಇದೆ ಅಂತ ಅನ್ಸುತ್ತೆ. ಒಟ್ಟಾರೆಯಾಗಿ ಪ್ರಕರಣದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ ಈ ಕ್ರಮ ಸಾಕಾ, ಇನ್ನು ಏನೇನಾಗಬೇಕಾಗಿದೆ ಇಲ್ಲಿ?
ಕನೆಕ್ಟ್ ಆಗಿಲ್ಲ.
ಷಡಕ್ಷರಿ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ? ಎಸ್, ಮತ್ತೆ ಸಂಪರ್ಕಿಸುವಂತ ಪ್ರಯತ್ನ ಮಾಡ್ತೀವಿ. ನಮ್ಮ ಕವರ್ ಸ್ಟೋರಿ ತಂಡ ಬಯಲಿಗೆಳೆದಂತಹ ಅಕ್ರಮ, ನಮ್ಮ ವರದಿಯ ಫಲ ಈಗ ನಿಗಮದ MD Praveen Bagewadi ಆದೇಶ ಕೊಟ್ಟಿದ್ದಾರೆ. ಜಿಲ್ಲಾ ವ್ಯವಸ್ಥಾಪಕಿಯನ್ನ ಅಮಾನತುಗೊಳಿಸಲಾಗಿದೆ. ಜಿಲ್ಲಾ ವ್ಯವಸ್ಥಾಪಕಿ ರೇಣುಕಾ ಅವರ ಸಮ್ಮುಖದಲ್ಲೇ ಎಲ್ಲ ಅಕ್ರಮ ನಡೆದಿರುವಂತಹ ಆರೋಪ. ಏನಕ್ರಮ? ಹಣ ದುರುಪಯೋಗ ಆಗಿದೆ, ಕರ್ತವ್ಯ ಲೋಪ ಆಗಿದೆ. 2017ರ ಭೂ ಒಡೆತನ ಯೋಜನೆಯಲ್ಲಿ ನಕಲಿ ಭೂಮಾಲೀಕರನ್ನ ಸೃಷ್ಟಿ ಮಾಡಿದ್ದಾರೆ. ambedkar ನಿಗಮದಲ್ಲಾದ ಈ ಭ್ರಷ್ಟಾಚಾರದ ಬಗ್ಗೆ ಕವರ್ ಸ್ಟೋರಿ ವರದಿ ಮಾಡಿದ ಬೆನ್ನಲ್ಲೇ ಆ ವರದಿಯನ್ನ ಪ್ರಸ್ತಾಪಿಸಿ ರವಿಕುಮಾರ್ ತನಿಖೆಗೆ ಆಗ್ರಹಿಸಿದ್ದಾರೆ. ಸುಮಾರು 200 ಕೋಟಿ ಭ್ರಷ್ಟಾಚಾರ ಆಗಿದೆ ಎನ್ನುವ ಮಾಹಿತಿ. ಇದು ವಾಲ್ಮೀಕಿ ಹಗರಣದಲ್ಲಿ ನಡೆದಂತೆ ಭಾಸವಾಗ್ತಾ ಇದೆ. ಬೇರೆ ಬೇರೆ ಖಾತೆಗೆ ಹಣ ಜಮಾವಣೆ ಆಗಿದೆ ಎಂಬ ಮಾಹಿತಿ ಇದೆ. ಚುನಾವಣೆಗೆ ಬಳಕೆಯಾಗಿದೆ ಹಣ ಎನ್ನುವ ಗುಮಾನಿ ಇದೆ. ಈ ಹಿಂದೆ ambedkar ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಎಂದಿದ್ರು. ಕೋಟಾ ತನಿಖೆಗೆ ನೀಡುವಂತೆ ಅಂದು ಪ್ರತಿಭಟನೆ ಮಾಡಿದ್ರು. ಆದರೂ ಸರ್ಕಾರ ನೀಡಲಿಲ್ಲ ಅಂತ ಬಿಜೆಪಿ ಮುಖಂಡ ರವಿಕುಮಾರ್ ಕಿಡಿಕಾರಿದ್ದಾರೆ. 200 ಕೋಟಿಯಷ್ಟು ಈಗ ಭ್ರಷ್ಟಾಚಾರ ಆಗಿದೆ ಎನ್ನುವ ಮಾಹಿತಿ ಇದೆ. ಕೂಡಲೇ ಅದನ್ನ ಸಿದ್ದರಾಮಯ್ಯ ಅವರು ತನಿಖೆಗೆ ಒಪ್ಪಿಸಬೇಕು ಅಂತ ಬಿಜೆಪಿ ಪರಿಷತ್ ಸದಸ್ಯ ರವಿಕುಮಾರ್ ಆಗ್ರಹಿಸಿದ್ದಾರೆ.
ನಿನ್ನೆ ಈ ಒಂದು ಸುದ್ದಿಯನ್ನು ನಮ್ಮ ಕರ್ನಾಟಕ ರಾಜ್ಯದ ಸುವರ್ಣ ಕನ್ನಡ ಚಾನೆಲ್ನಲ್ಲಿ ನಾನು ನೋಡಿದೆ. ಹೇಗೆ ಮೂಡಾ Scam, ಮೂಡಾ ಹಗರಣ ಮತ್ತು ಅದೇ ರೀತಿಯಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅದರಲ್ಲಿ ಆಗಿರ್ತಕ್ಕಂಥ 187 ಕೋಟಿ ಹಗರಣ, ಅದನ್ನು ಮೀರಿಸಿದಂಥ ಹಗರಣ ಇವತ್ತು ambedkar ಅಭಿವೃದ್ಧಿ ನಿಗಮದಲ್ಲಿ ಆಗಿದೆ. ಇದನ್ನು ನಾನು ಸುವರ್ಣ ನ್ಯೂಸ್ನಲ್ಲಿ ನೋಡಿದಾಗ ಬಹುಶಃ ಇದು ಹೆಂಗಾದರೆ ಎಲ್ಲ ನಿಗಮಗಳಲ್ಲೂ ಆಗಿರ್ಬೋದು ಅಂತೇಳಿ ನನಗೆ ಆ ರೀತಿಯ ಒಂದು ಅನುಮಾನ ಬರ್ತಾಯಿದೆ. ಯಾವಾಗ ನಮ್ಮ ಈಗಿನ MP ಆಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿ ಇದ್ದರು, ಅವರಿದ್ದಂಥ ಸಂದರ್ಭದಲ್ಲಿ 100 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳಿ ಕಾಂಗ್ರೆಸ್ನವರು ಆರೋಪ ಮಾಡಿದರು. ಇದಕ್ಕೆ
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಷಡಕ್ಷರಿ, ಈಗ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ನಮ್ಮ ವರದಿ ಫಲ ಕೊಟ್ಟಿದೆ, ಈಗ ವ್ಯವಸ್ಥಾಪಕಿಯನ್ನ ಅಮಾನತುಗೊಳಿಸಲಾಗಿದೆ. ಒಟ್ಟಾರೆ ಈ ಹಗರಣ ನಡೆದದ್ದು ಜೊತೆಗೆ ಬರೀ ಜಿಲ್ಲೆಗಷ್ಟೇ ಸೀಮಿತನ, ರಾಜ್ಯಾದ್ಯಂತ ನಡೆದಿರುವಂತಹ ಗುಮಾನಿಗಳು ವ್ಯಕ್ತ ಆಗ್ತಾ ಇದೆಯಾ? ಏನೇನ್ ಬೆಳವಣಿಗೆ ಆಗಿದೆ?
ಪ್ರತಿಮಾ, ಮೂಡ ಹಗರಣ ಆಯಿತು, ಮತ್ತೊಂದು ಕಡೆಗೆ ವಾಲ್ಮೀಕಿ ಹಗರಣ ಆಯಿತು, ಈಗ ambedkar ನಿಗಮದಲ್ಲಿ ನಡೆದಂತ ಅಧ್ವಾನಗಳ ಸರದಿ ಇದು. ಮತ್ತೊಂದು ಕಡೆಗೆ ಈ ಎಲ್ಲ ಭ್ರಷ್ಟಾಚಾರದ ಹೂರಣವನ್ನ ಕವರ್ ಸ್ಟೋರಿ ತಂಡ ಬಹಳಷ್ಟು ಚೆನ್ನಾಗಿ ಏನಂತಂದ್ರೆ ಒಂದು ಸ್ಟಿಂಗ್ ಆಪರೇಷನ್ ಮೂಲಕ ಕಟ್ಟಿಕೊಟ್ಟಿರುವಂತದ್ದು ಜನರ ಮುಂದೆ ಸಹ ಇಟ್ಟಿದೆ. ಇಲ್ಲಿ ಏನಂತಂದ್ರೆ ambedkar ನಿಗಮದಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ. ಆ ಭ್ರಷ್ಟಾಚಾರವನ್ನ ಪತ್ತೆ ಮಾಡಬೇಕಾದ್ರೇನೆ ಬಹಳಷ್ಟು ನಮಗೂ ಕೂಡ ಕಷ್ಟ ಆಯ್ತು. ಯಾಕಂದ್ರೆ ಆ ರೀತಿಯಲ್ಲಿ ಮೇಲ್ನೋಟಕ್ಕೆ ಭ್ರಷ್ಟಾಚಾರ ಅನಿಸೋದೇ ಇಲ್ಲ, ಆದ್ರೆ ಒಳಗೆ ಹೋಗ್ತಾ ಇದ್ದಂಗೆನೆ ಅಲ್ಲಿ ಹುಳುಕು, ಇಷ್ಟೊಂದು ಹುಳುಕುಗಳಿದಾವೆ. ಪ್ರತಿಯೊಂದು ಸ್ಟೆಪ್ ವೈಸ್ ನಾವು ಹೋಗ್ತಾ ಇದ್ರೆ ಪ್ರತಿಯೊಂದನ್ನು ಕೂಡ ಈಗ ಎದುರಿಗೆ ಬರ್ತಾ ಇರುವಂತದ್ದು ಡಾಕ್ಯುಮೆಂಟ್ ಸಮೇತ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ, ನಕಲಿ ಫಲಾನುಭವಿಗಳನ್ನ ಸೃಷ್ಟಿ ಮಾಡಿದ್ದಾರೆ, ಭೂ ಒಡೆತನ ಯೋಜನೆಯಲ್ಲಂತೂ ನಕಲಿ ಭೂ ಮಾಲೀಕರನ್ನೇ ಸೃಷ್ಟಿ ಮಾಡಿದ್ದಾರೆ. ಅಂದ್ರೆ ಓರ್ವ ನಕಲಿ ಭೂ ಮಾಲೀಕರನ್ನ ಸೃಷ್ಟಿ ಮಾಡಿ ಆ ಭೂಮಿಯನ್ನ ಬಡ ದಲಿತರಿಗೆ ನಾವು ಹಂಚ್ತೀವಿ ಅಂತ ಹೇಳಿ ಆ ಫಲಾನುಭವಿಗಳನ್ನು ಸಹ ಏನಂದ್ರೆ ಇಲ್ಲಿ ಡೂಪ್ಲಿಕೇಟ್ ಮಾಡಲಾಗಿದೆ. ಅಂದ್ರೆ ಅವರಿಗೆ ನಾವು ಭೂಮಿಯನ್ನ ಕೊಟ್ಟಿದೀವಿ, ಇಲ್ಲಿ ಭೂಮಿಯನ್ನ ಖರೀದಿ ಮಾಡಿದೀವಿ, ಇಷ್ಟು ಖರ್ಚಾಗಿದೆ, ಇದನ್ನ ನಾವು ಚೆಕ್ ಮೂಲಕ ಆ ಭೂ ಒಡೆಯರಿಗೆ ಕೊಟ್ಟಿದೀವಿ. ಆ ಇಡೀ ಚೆಕ್ನ ಹಣವನ್ನ ಸಹ ಏನಂತಂದ್ರೆ ನಕಲಿ ಅಕೌಂಟ್ಗೆ ಹಾಕಿ ಅಧಿಕಾರಿಗಳು ಕಿಸೆಗೆ ಹಾಕಿಕೊಳ್ತಾ ಕೆಲಸ ಮಾಡಿದ್ದಾರೆ. ವಿಜಯಪುರದಲ್ಲಿ ಸದ್ಯಕ್ಕೆ ಸಿಕ್ಕಿರುವುದು ಒಂದು ಉದಾಹರಣೆ. ಇಡೀ ರಾಜ್ಯಾದ್ಯಂತ ನೋಡ್ತಾ ಇದ್ರೆ ಪ್ರತಿ ಜಿಲ್ಲೆಗಳಲ್ಲೂ ಇದೇ ರೀತಿಯಾದಂತಹ ವ್ಯವಸ್ಥೆ ಆಗಿದೆ ambedkar ನಿಗಮದಲ್ಲಿ. ಅಂದ್ರೆ ಭೂ ಒಡೆತನ ಯೋಜನೆ ಅಷ್ಟೇ ಅಲ್ಲ, ಐರಾವತ ಯೋಜನೆ ಬಂದಿರಬಹುದು, ಮತ್ತೊಂದು ಕಡೆಗೆ ಈ ಬೇರೆ ಬೇರೆ ಗಂಗಾ ಕಲ್ಯಾಣ ಯೋಜನೆ ಆಗಿರಬಹುದು, ಇನ್ನೊಂದಿಷ್ಟು ಕೆಲವೊಂದಿಷ್ಟು ಯೋಜನೆಗಳಿದಾವೆ. ಇರ್ತಕ್ಕಂಥದ್ದೇ ಬೆರಳೆಣಿಕೆ ಯೋಜನೆಗಳು. ಆ ಯೋಜನೆಗಳಲ್ಲಿ ಯಾವ್ಯಾವ ರೀತಿ ಭ್ರಷ್ಟಾಚಾರವನ್ನ ಮಾಡಬೇಕು, ಯಾವ್ಯಾವ ರೀತಿ ಹಣವನ್ನ ಕೊಳ್ಳೆ ಹೊಡಿಬಹುದು, ಆ ಎಲ್ಲ ರೀತಿಯಲ್ಲಿ ಬಡ ದಲಿತರ ಹಣವನ್ನ ಇಲ್ಲಿ ಕೊಳ್ಳೆ ಹೊಡೆಯಲಾಗಿದೆ. ಈ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕಾಗತ್ತೆ. ಈಗ ವಿಜಯಪುರದಲ್ಲಿ ಏನು ರೇಣುಕಾ ಅಂತೇಳಿ ಜಿಲ್ಲಾ ವ್ಯವಸ್ಥಾಪಕಿ ಇದ್ಲು, ಆಕೆಯನ್ನ ಈಗಾಗಲೇ ಅಮಾನತ್ ಮಾಡಿದ್ದಾರೆ. ಕವರ್ ಸ್ಟೋರಿ ವರದಿ ಬೆನ್ನಲ್ಲೇ ಅಮಾನತಾಗಿರುವಂತದ್ದು. ಆದ್ರೆ ಇದರ ಹಿಂಬದಿಯನ್ನ ನೋಡ್ತಾ ಇದ್ರೆ, ಅಂದ್ರೆ ಈಗ ಇಡೀ ಪ್ರಕರಣದ ಒಂದು ಪರದೆಯ ಹಿಂದೆ ನೋಡ್ತಾ ಇದ್ರೆ ಇನ್ನಷ್ಟು ಸಾಕಷ್ಟು ಏನಂತಂದ್ರೆ ಇಲ್ಲಿ ಅವಾಂತರಗಳು ನಡೆದಿರುವಂತದ್ದು ಸ್ಪಷ್ಟವಾಗಿದೆ. ಕೇವಲ ಒಂದೇ ಕೇಸಲ್ಲಿ ಇಡೀ ಅಂದ್ರೆ 75.90 ಲಕ್ಷ ರೂಪಾಯಿಯನ್ನ ಎತ್ತಾಕಿರುವಂತದ್ದು ಕಂಡು ಬಂದಿದೆ. ಯಾಕಂದ್ರೆ ಎಲ್ಲವೂ ಕೂಡ ಫೇಕ್ ಇದೆ, ಹಣ ಮಾತ್ರ ಬಿಡುಗಡೆ ಆದಂತ ದುಡ್ಡು ಮಾತ್ರ ಇಲ್ಲಿ ನಿಜ ಇರುವಂತದ್ದು.
Right,
ಈ ರೀತಿ ಬೆಂಗಳೂರು ಮತ್ತೊಂದು ಕಡೆಗೆ ಬೇರೆ ಬೇರೆ ಜಿಲ್ಲೆ, ಇಡೀ ರಾಜ್ಯಾದ್ಯಂತ ambedkar ನಿಗಮದಲ್ಲಿ ಇದೇ ರೀತಿಯಾದ ಪರಿಸ್ಥಿತಿ ಅನ್ನುವಂಥ ಮಾಹಿತಿಗಳಿದಾವೆ. ಈ ಸಂಬಂಧಪಟ್ಟಂತೆ ಕೂಡ ಈಗ ಕವರ್ ಸ್ಟೋರಿ ತಂಡ ಇನ್ನಷ್ಟು ತನಿಖೆಗೆ ಸಹ ಇಳಿತಾ ಇರುವಂತದ್ದು. ಪ್ರತಿಭಾ.
thank you Shadakshari ತಮ್ಮ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.